ನಾ ಬಯಸಿದ ಹೆಣ್ಣು ಬೇರೊಬ್ಬನ ಮಡದಿಯಾಗಿ ಈ ಮನೆ ಸೇರಿರುವಳು ನನ್ನ ಕನಸಿನ ಕನ್ಯಾ ಶೀಲಾ. ಯಾರು ಇಲ್ಲದ ಸಮಯವನ್ನು ಅರಿತು ಈ ಮನೆಗೆ ಕಾಲಿಟ್ಟಿರುವನು. ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನತ್ತ ಸೆಳೆಯಲೇಬೇಕು. ಜಯರಾಜ್, ನೀ ಮಾಡುತ್ತಿರುವ ಮೋಸದಾಟಕ್ಕೆ ಬ್ರಹ್ಮ ಬಲೆಯನ್ನು ಎಳೆದು ಆ ಬಲೆಯೊಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನನ್ನು ಹಲಿಮಾರಿಯಾಗಿ ಮಾಡದೆ ಹೋದರೆ ಇವನು ಎಂಟದಿಯ ಬಂಟ ಪೃಥ್ವಿರಾಜನೇ ಅಲ್ಲ.
ಇದೇನಿದು ಪೃಥ್ವಿರಾಜ್, ದಿಢೀರನೆ ನಮ್ಮ ಮನೆಗೆ?
ಏನೂ ಇಲ್ಲ ಶೀಲಾ, ಸಿಟಿಯಲ್ಲಿ ಸಂಬಂಧ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಹಾಗೆ ಕೆಲಸವಿತ್ತು. ಮುಗಿಸಿಕೊಂಡು ಬರುವಾಗ ಕಾರ್ ಕೈ ಕೊಟ್ಟಿತು. ಅದಕ್ಕೆ ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯಿತು, ನೋಡಿ ಹೋಗೋಣೆಂದು ಬಂದೆ. ಹೌದು, ಏನು ನಿನ್ನ ಸ್ಥಿತಿ? ಹುಟ್ಟಿರುವುದು ಸೀರೆ, ಉಳಿದಿರುವುದು ಆಳು ಮನೆಯಲ್ಲಿ.
ಏನು ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯಿಗೆ ಕಟ್ಟು ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಎಂಬ ನಿರ್ಧಾರವಾಗಿದೆ ನಂದು. ದೇವರು ಬರೆದ ನಿರ್ಣ ನಿರ್ಧಾರಕ್ಕೆ ತಲೆ ಬಾಗ್ಲೇಬೇಕಲ್ವೇ ನಾನಿನು?
ಶೀಲಾ, ಸುಂದರವಾದ ಗುಲಾಬಿ ಹೂ ಕೂಡ ಸುಂದರವಾದ ಗುಲಾಬಿ ಹೂವು ಕೂಡ ದೇವರಿಗೆ ಅರ್ಪಣೆ ಆಗಬೇಕೆಂದು ಬಯಸುತ್ತದೆ ವಿನಃ ಸ್ಮಶಾನಕ್ಕೆ ಹೋಗುವ ಹೆಣಕ್ಕೆ ಯಾವ ಹೂವು ಕೂಡ ಅರ್ಪಣೆ ಆಗಬೇಕೆಂದು ಬಯಸುವುದಿಲ್ಲ. ಅಂಥದ್ರಲ್ಲಿ ನೀನೇನು ಶೀಲಾ?
ಹಾಗಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಆದಿತ್ತೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಅನುಭವಿಸ್ಲೇಬೇಕಲ್ವೇ?
ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದು ಆಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹಕ್ಕಿ ಇಂದು ಜೈಲು ಹಕ್ಕಿಯಾಗಿದೆ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಶಾಕಾಂಕ್ಷೆಗಳನ್ನು ಬಲಿ ಕೊಡ್ತೀಯಾ?
ಏನು ಮಾಡ್ಲಿ ಪೃಥ್ವಿರಾಜ್, ಕಂಡ ಕನಸೆಲ್ಲ ಒಡೆದು ಹೋದ ಕನ್ನಡಿಯಂತಾಗಿದೆ ಈ ನನ್ನ ಮನಸ್ಸು. ಮನ ಬಿಚ್ಚಿ ಹಾರಾಡಬೇಕೆಂದ್ರೆ ಶಂಕರನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನು ಕಟ್ಟಿ ಹಾಕ್ತಾ ಇದೆ. ಏನ್ ಮಾಡ್ಬೇಕೆಂಬುದು ನನಗೆ ತಿಳಿಯಂತಾಗಿದೆ.
ಕಾಟ.
ಶೀಲಾ, ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮ ಮಾಡಿ ಕತ್ತಲಲ್ಲಿ ಬೇರೊಬ್ಬರ ಗೋಡೆ ಹಾರುವ ಬಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳ ಸಮಾಜದಲ್ಲಿ. ಅಷ್ಟೇ ಏಕೆ ಶೀಲಾ, ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಹೆಂಡರ ನಡುವೆ ಜಗಳ ತಂದು ಕೊನೆಗೆ ಅವರ ಸಂಸಾರ ಮಾಡಿ ಅವಳಿಗೆ ಮಿಂಡನಾಗಿ ಬದುಕುವ ಸಣ್ಣ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳ ಸಮಾಜದಲ್ಲಿ. ಅಂದಾಗ ನೀನೇಕೆ ಚಿಂತಿಸುವೆ?
ಹೊಟ್ಟಿಗೆ ಹಿಟ್ಟಿಲ್ಲದಿದ್ದರೂ ರತಿ ಸುಖ ಬಯಸುವ ಈ ಜೀವಕ್ಕೆ ಮನಸ್ಸಿಗೆ ಗಂಡನ ತೋಳತಕ್ಕೆಯೇ ಆಸರೆ. ಅಂಥದ್ರಲ್ಲಿ ತುಂಬಿದ ಮನೆಯಲ್ಲಿ ತಂದೆಗೆ ಮಾತಿಗೆ ತಕ್ಕಂತೆ ಕುಡಿಯುವ ಗಂಡನಿಂದ ಇದು ಸಾಧ್ಯವೇ ಪೃಥ್ವಿರಾಜ್?
ಶೀಲಾ, ಶೀಲಾ, ಏಳು ಕೋಟಿ ಏಳು ಕೋಟಿ ಜೀವರಾಶಿಯನ್ನು ದಾಟಿ ಬಂದಿದೆ ಮಾನವ ಜನ್ಮ. ಅಂದಾಗ ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲು ಜನ್ಮವಲ್ಲ. ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಸುಖ ಅನುಭವಿಸಬೇಕು. ಏನಂತೀಯ? ಏನಂತೀಯ?
ಹಾಗಾದ್ರೆ ಸುಖ ಅನುಭವಿಸ್ಬೇಕೆಂದು ಸರಿ ಇಲ್ಲದ ದಾರಿಯನ್ನು ತುಳಿದ್ರೆ ಒಪ್ಪೋದೇ ಈ ಸಮಾಜ.
ಸಮಾಜ ಶೀಲಾ, ಸುಂದರವಾದ ಹುಡುಗಿಯನ್ನು ಸುಖ ಕೊಡಲಿಕ್ಕೆ ಕರೆದಾಗ ಒಲ್ಲೆಂದಾಕ್ಷಣ ಮರುದಿನವೇ ಸೂಳೆ ಪಟ್ಟ ಕಟ್ಟುವ ಕಟುಕ ಸಮಾಜವಿದು. ಅಷ್ಟೇ ಕಶೀಲ, ಬಡವನ ಹೆಂಡತಿ ಸುಂದರವಾಗಿದ್ದರೆ ಸಂಜೆ ಬಂದು ಗಂಡನಿಗೆ ಸಿಕ್ಕಾಪಟ್ಟೆ ಸಲಹೆ ಕುಡಿಸಿ ಅವಳಿಗೆ ಮಿಂಡನಾಗಿ ಬದುಕುವ ಬಂಡ ಸಮಾಜವಿದು. ಅಷ್ಟೇ ಕೆಶೀಲ, ವಯಸ್ಸು ಅರವತ್ತಾದರೂ ಕೂಡ ಆರು ವರ್ಷದ ಹಸುಳೆಯ ಮೇಲೆ ಅತ್ಯಾಚಾರ ಮಾಡುವ ಅಂದಾಗ ನೀನೇಕೆ ಚಿಂತಿಸಿರುವೆ?
ಹಾಗಾದ್ರೆ ಹುಚ್ಚೆದ್ದು ಕುಣಿತಿರುವ ಈ ನನ್ನ ಯೌವನವನ್ನು ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡು ಅಂತೀರ?
ಹೌದು ಶೀಲಾ, ನೀನು ಸಾವಿರ ಬಾರಿ ಯೋಚಿಸಿದರೂ ಕೊನೆಗೆ ಸಿಗುವ ಉತ್ತರವೇ ಪ್ರಣಯ ಸುಖ. ಅದಕ್ಕೆ ನೀನು ಒಪ್ಪಿದರೆ ಸರಾಗವಾಗಿ ಸಾಗಿಸಬಲ್ಲೆ ನಿನ್ನ ಮನದರಸನಾಗಿ ನಾ ಪ್ರಾಣಸನಕರನಾಗಿ. ಏನಂತೀಯ?
ಒಂದ್ ವೇಳೆ ಈ ನಮ್ಮ ಪ್ರಣಯದ ನಾಟಕ ನಮ್ಮ ಗಂಡನಿಗೆ ಹಾಗೂ ನನ್ನ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ನನ್ನ ಗತಿ?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ ಬಡತನದ ಬೇಗೆಯಲ್ಲಿ ಬೆಳೆದು ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಆಲದ ಮರಕ್ಕೆ ನೀರೇರುವ ನಿನ್ನ ಅಕ್ಕ ಬಾವ, ಇಂಥವರಿಂದ ನೀನು ಭಯನ? ಹಾಗೇನಾದರೂ ತೊಂದರೆ ಬಂದರೆ ಮರುಕ್ಷಣದಲ್ಲೇ ನನ್ನ ಮನದ ಮಹಾರಾಣಿಗಿಸಿಕೊಳ್ಳುವೆ, ಚಿಂತೆ ಮಾಡಬೇಡ.
ಚೇಚೆ, ಹಾಗೇನಿಲ್ಲ. ಚಿಂತೆಯಲ್ಲಿದ್ದ ಈ ನನ್ನ ಮನಸ್ಸನ್ನು ಹಗುರು ಮಾಡಿದ ಹಮೀರಾ ನೀವು. Come on my dear darling, come on.
ಹಾಗಾದರೆ ಈ ಪ್ರೇಮದ ಕಾಣಿಕೆಯಾಗಿ ಸ್ವಾತಿ ಮಳೆಯಾಗಿ ಸುರಿಸುವ ಒಂದು ಸಿಹಿ ಮುತ್ತಿನ ಮಳೆ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ.
ಅರಳಿದ ತಾವರೆ ಹೂವಿನ ಹಾಗೆ ಗೆಳತಿಯ ನಗುವು, ಚಂದ್ರನ ಕಂಡ ನೈದಿಲೆಯಂತೆ ನಿನ್ನ ಈ ಮಗವು. ಕಾಮಿನಿ ಅರಗಿಣಿ ನಿನ್ನ ನುಡಿಗಳು ವೀಣೆ ಸ್ವರಗಳು ಅರಿಯದೇ ಹೋದೆ, ಓ ಗೆಳತಿ ಬೆರಗಾದೆ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ.
ಹಾ ಪೃಥ್ವಿರಾಜ್, ಈ ಮನೆಗೆ ನಮ್ಮ ಅಕ್ಕ ಭಾವ ಬರುವ ಸಮಯ ಆಯ್ತು, ನಾನಿನ್ನು ಹೋಗ್ತೀನಿ.
ಹಾಗಾದರೆ ನಮ್ಮಿಬ್ಬರ ಮುಂದಿನ ಭೇಟಿ.
ಮತ್ತೆ ಮನೆಯಲ್ಲಿ ಯಾರು ಇಲ್ದಾಗ ನಾನೇ ನಿಮ್ಗೆ ಹೇಳಿ ಕಳಿಸ್ತೀನಿ. ನಾನಿನ್ನು ಬರ್ಲೇ?
Okay, bye
Bye bye.
bye.
ಅಂಬಾರಿ ಊರಿನಲ್ಲಿ ಹತ್ತಿನ ಕಣ್ಣುಗಳು, ಅಂಬಾರಿ ಊರಿನಲ್ಲಿ.
Jayaraj, Sheela, ನಾ ಬೀಸಿದ ಮೋಸದ ಗಾಣದಲ್ಲಿ ಸಿಕ್ಕಾಕಿಕೊಂಡ ಮೀನು ನೀನು. ಇನ್ನು ಮುಂದೆ ನಾನು ಆಡಿಸಿದಂತೆ ಹಾಡಲೇಬೇಕು.
ಅಂಥದ್ರಲ್ಲಿ ಸಿಕ್ಕ ಸಿಕ್ಕ ಪ್ರಾಣಿಯನ್ನು ತೇಗಿ ತೀಗಿದ ನಿಮ್ಮಣ್ಣನಿಗೆ ಸಂಚು ಮಾಡಿ ಹೊಂಚು ಹಾಕಿ ಜಯರಾಜ್ ಜಯರಾಜ್ ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕುತ್ತು ತಂದು ನಿನ್ನ ಸರ್ವ ಆಸ್ತಿ ನನ್ನ ಹೆಸರಿಗೆ ಬರೆಯದಿದ್ದರೆ ಲೇ ಜಯರಾಜ್ ಜಯರಾಜ್ ನಿನ್ನನ್ನು ಮುಗಿಸಿ ಬಿಡ್ತಲ್ಲೇ ಬಿಡ್ತಲ್ಲೇ.
ಯಾಕೆ ಕಾಡು ಪ್ರಾಣಿ ಒಂದು ನಾಡಿಗೆ ಬಂದಂತೆ ಕಾಣುತ್ತದೆ?
ಕಾಡಿನಲ್ಲಿ ಆಹಾರ ಸಿಗದಿದ್ದಾಗ ನಾಡಿಗೆ ಬರಬೇಕಾಗಿದ್ದು ಕಾಡು ಪ್ರಾಣಿಗಳ ಲಕ್ಷಣವಲ್ಲವೇ ಮಿಸ್ಟರ್ ಅರ್ಜುನ್?
ಪೃಥ್ವಿರಾಜ್, ಕಾಡಿನಿಂದ ನಾಡಿಗೆ ಬಂದ ಕಾಡು ಮೃಗಗಳನ್ನ ಕಲ್ಲು ಬಡಿಗಿಂದ ಒಡೆದು ಕೊಲ್ಲುವರು ಈ ನಾಡಿನ ಜನ ಅಂತ ಗೊತ್ತಿರಬೇಕಲ್ಲ.
ಮಿಸ್ಟರ್ ಅರ್ಜುನ್, ಮಾಂಸದ ರುಚಿ ಕಂಡ ಕಾಡು ಪ್ರಾಣಿಗೆ ಜೀವದ ಭಯವಿರುವುದಿಲ್ಲ. ಬಟ್ ಹಸಿವು ಇಂಗಿಸ್ಬೇಕಷ್ಟೇ. ಅದಕ್ಕೆ ಆಹಾರ ಸಿಕ್ಕಿತು, ಖುಷಿಯಿಂದ ಉಂಡು ಹೋಗ್ತಾ ಇದ್ದೇನೆ ಮಾಮ. ಮಾಮ.
ಗಂಗಾ, ಗಂಗಾ, ಯಾರಿದ್ದೀರಿ ಮನೆಯಲ್ಲಿ?
ಮಾವ, ಅಕ್ಕ ಇಂದು ಮಂಗಳವಾರವಲ್ವೇ, ಅದಕ್ಕೆ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇನ್ನೇನ್ ಬರ್ಬೋದು ಮಾವ?
ಶೀಲಾ, ಯಾರಾದರೂ ಮನೆಗೆ ಬಂದಿದ್ದೀರೇನಮ್ಮ?
ಇಲ್ವಲ್ಲ ಮಾವ, ಬೆಳಗ್ಗೆಯಿಂದ ಯಾರೂ ಬಂದಿಲ್ಲ. ಯಾಕೆ ಮಾವ?
ಯಾಕೆ ಇಲ್ಲಮ್ಮ ಶೀಲಾ, ಯಾರು ಇಲ್ಲದ ಸಮಯ ಸಾಧಿಸಿ ಕಳ್ಳ ಬೆಕ್ಕೊಂದು ಮನೆಗೆ ನುಗ್ಗಿ ಹಾಲು ಕುಡಿಯಲು ಹೊಂಚು ಹಾಕುತ್ತಿತ್ತು. ಆದರೆ ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುದುಡಿಕೊಂಡು ಹೋಯಿತಮ್ಮ. ಅದಕ್ಕೆ ಕೇಳಿದೆ.
ಮಾವ, ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣವಲ್ವೇ? ಇದು ನಿನ್ನೆ ಮೊನ್ನೆ ಮಾತಲ್ಲ, ತಲಾ ತಲಾಂತರದಿಂದ ನಡೆದುಕೊಂಡ ಬಂದ ವಿಷಯ. ಅಂಥದ್ರಲ್ಲಿ ಅದನ್ನು ನಾವೇನ್ ಮಾಡಲು ಸಾಧ್ಯ ಮಾವ?
ಶೀಲಾ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ಹಾಲಿನ ಬಿಂದಿಯನ್ನು ತೆರೆದಿಡುವಷ್ಟು ಮುಟ್ಟಾಳ ಮಾಲೀಕ ನಾನಲ್ಲಮ್ಮ. ಕಳ್ಳ ಬೆಕ್ಕು ಬರುವ ಹಾದಿಯನ್ನು ಅರಿತು ಬಿಸಿ ನೀರಿನ ಉಕ್ಕಿ ಭಯ ಹುಟ್ಟಿಸುವ ಮಾನವಂತರ ಮನೆತನಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರೋದನ್ನು ಬಿಡುವುದು, ಆದ್ರೆ ಹಾಲು ಕುಡಿಯೋದನ್ನು ಬಿಟ್ಟು ಬದುಕಲು ಸಾಧ್ಯವೇ ಮಾವ?
ಹೌದು ಶೀಲಾ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಕೆಟ್ಟ ಗುಟ್ಟು ಗುಣವಿರಬಹುದು ನಿಜ. ಆದರೆ ಹಾಲು ಕುಡಿಯುತ್ತೀರೆಂದು ಹಠಕ್ಕೆ ಬಿದ್ದರೆ ಬೇಟೆಗಾರಾಗುವ ಬೇಲಿಯಲ್ಲಿ ಸಿಕ್ಕಾಕಿಕೊಂಡು ವಿಲ ವಿಲನೆ ಒದ್ದಾಡಿ ಸಾಯುತ್ತದೆ. ಅದು ನಿನಗೆ ಗೊತ್ತಿರಬೇಕಲ್ಲಮ್ಮ.
ಮಾವ, ಸಾಯಲಿಕ್ಕೆ ಅದು ಮನೆಯಲ್ಲಿ ಸಾಕಿರುವ ಬೆಕ್ಕಲ್ಲ ಮಾವ, ಅದು ಕಾಡಿನಲ್ಲಿ ಸಾಕಿರುವ ಕಾಡು ಬೆಕ್ಕು. ಅಂಥದ್ರಲ್ಲಿ ಜೀವ ಕಳೆದುಕೊಳ್ಳೋದು ಎಲ್ಲಿಂದ ಬಂತು ಮಾವ?
ಶೀಲಾ, ಬೇಟೆಗಾರ ಬೇಟೆಯಾಡುವುದು ಸ ಕಾಡು ಪ್ರಾಣಿಗಳನ್ನ ಹೊರತು ಸಾಧು ಪ್ರಾಣಿಗಳನ್ನಲ್ಲವಲ್ಲಮ್ಮ. ಇದು ನಿನಗೆ ತಿಳಿದಿರಬೇಕಲ್ಲವೇ?
ಮಾವ, ಬೇಟೆ ಆಡುವ ಬೇಟೆಗಾರನ ದಾರಿ ತಪ್ಪಿಸುವ ಪ್ರಾಣಿಗಳೆಷ್ಟಿಲ್ಲ ಮಾವ.
ಶೀಲಾ, ಕುಂಬಾರು ಮಾಡಿದ ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನು ತುಂಬಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದೆಂದು ಕಟ್ಟಪ್ಪಣೆ ಮಾಡಿದರೆ ಕಾದಿದೆ ಆ ಮಣ್ಣಿನ ಮಡಿಕೆ. ಆ ಮಣ್ಣಿನ ಮಡಿಕೆಗಿರುವ ನಿಯತ್ತು ಅದರೊಳಗಿರುವ ಹಾಲಿಗೂ ಸಹ ಬೇಕಾಗುತ್ತದೆ ಅಲ್ವೇ ನಮ್ಮ ಶೀಲಾ?
ಹಾಗಾದರೆ ಅದೇ ಮಣ್ಣಿನ ಮಡಿಕೆಯಲ್ಲಿ ಆ ತುಂಬಿದ ಹಾಲಿಗೆ ಒಂದೇ ಒಂದು ತೊಟ್ಟು ಹುಳಿ ಬಿದ್ರೆ ಆವಾಗ ಏನ್ ಮಾಡ್ತೀಯ ಮಾವ?
ಹೌದಮ್ಮ ಶೀಲಾ, ಆ ತುಂಬಿದ ಹಾಲಿನ ಬಿಂದಿಗೆಗೆ ಒಂದು ತೊಟ್ಟು ಉಳಿ ಬಿದ್ದರೂ ಕೂಡ ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ಕವಿ ಗುರು ರಾಜವರು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ, ಕಾಮದ ಉಚ್ಚರಿರುವುದು ಈ ಕಲಿಯುಗದಲ್ಲಿ ಎಚ್ಚರ ಅಂತ. ಇದು ನಿನಗೆ ಗೊತ್ತಿರಬೇಕಲ್ಲ ಶೀಲಾ.
ಮಾವ, ಒಂದ್ ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತದೆ ಅಂತ ಹೇಳುವ ಇದೇ ಕೆಟ್ಟ ಸಮಾಜ, ಅದೇ ಹುಳಿ ಬಿದ್ದ ಹಾಲಿನಿಂದ ಅದನ್ನು ಹಿಂಡಿ ಮಜ್ಜಿಗೆ ಮೊಸರು ಮಾಡಿ ತಯಾರಿಸಿ ಊಟ ಮಾಡಿ ಆನಂದಿಸೋರನ್ನು ನೋಡಿರ್ಬೇಕಲ್ವೇ ಮಾವ?
ಹೌದಮ್ಮ ಶೀಲಾ, ತುಂಬಿದ ಹಾಲಿನ ಬಿಂದಿಗೆ ಉಳಿಯ ನಿಂಡಿ ಹೆಪ್ಪು ಮಾಡಿ ಮೊಸರು ಮಜ್ಜಿಗೆ ತಯಾರಿಸುವುದು ಸಹಜನಮ್ಮ. ಆದರೆ ಮಾನವಂತನ ಮನೆಯಲ್ಲಿ ಮೀಸಲಿಟ್ಟ ಎಪ್ಪು ಹುಳಿಯಿಂದ ಮಾಡಿದ ಮೊಸರು ಮಜ್ಜಿಗೆ ಸೊಂಪಾದ ಪರಿಮಳವನ್ನು ಬೀರುತ್ತದೆ. ಅದನ್ನು ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರ ಹಿಂಡಿದ ಹುಳಿಯಿಂದ ಮಾಡಿದ ಮೊಸರು ಮಜ್ಜಿಗೆ ಹಿಟ್ಟು ತಿನ್ನಲು ಹೋದರೆ ಕೆಟ್ಟ ಹುಳವಾದಿತು ಹೊರತು ಪರಿಮಳ ಬೀರುವುದಿಲ್ಲ ಶೀಲಾ, ಪರಿಮಳ ಬೀರುವುದಿಲ್ಲ.
ಮಾವ, ಅದೇ ಮಜ್ಜಿಗೆ ಮೊಸರಿನಿಂದ ಅದನ್ನು ಚೆನ್ನಾಗಿ ಕಡಿದು ಬೆಣ್ಣೆ ಮಾಡಿ ತಿನ್ನೋರು ಎಷ್ಟಿಲ್ಲ ಮಾವ.
ಶೀಲಾ, ನೀ ಕಡಗೋಲಿನಿಂದ ಕಡಿದು ಮಾಡಿದ ಹಾ ನಿನ್ನ ಬೆಣ್ಣೆ ನೀ ಬೇಡುವ ಜನ ಬಂದು ಕೇಳಿದ ಕ್ಷಣ ನೀ ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದಮ್ಮ, ವಾಸನೆ ಅರಿಯುವ ಮೂಗು ಹೇಳುತ್ತೆ ಇದು ಮಾನವಂತರ ಮನೆತನದ ಬೆಣ್ಣೆಯಲ್ಲ ಅಂತ. ಅಷ್ಟೇ ಏಕೆ ಶೀಲಾ, ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಆದರ ಮಾಡಿ ಆಡಿದ ಮಗುವಿಗೆ ಸೂಳೆಯ ಮಗ ಅಂತಾರೆ ಹೊರತು ಖರೀದಿಯ ಮಗ ಅನ್ನುವುದಿಲ್ಲಮ್ಮ ಈ ಸಮಾಜ ಸಮಾಜ.
ಅಂದ್ರೇನ್ರಿ ಮಾವ, ನನ್ನದೇ ತಪ್ಪು ಅಂತ ಮಾತನಾಡ್ತಿದ್ದೀರಾ? ನೀವು ಮಾತನಾಡುವ ರೀತಿಯನ್ನು ನೋಡಿದ್ರೆ ನಂದೇ ತಪ್ಪು ಅಂತಿದೆ.
ನೋಡಮ್ಮ ಶೀಲಾ, ಮಗು ಕಾಲು ಮೇಲೆ ಹೇಸಿಗೆ ಮಾಡಿಕೊಂಡಿದೆ ಎಂದರೆ ಮಗುವಿನ ಕಾಲು ಕಡಿಯಕ್ಕಾಗುತ್ತದೆ ನಮ್ಮ? ಇನ್ನೊಂದು ಸಾರಿ ಈಗ ಮಾಡಬಾರದೆಂದು ಬುದ್ಧಿ ಹೇಳಿ ತಿಳಿಸಿ ಹೇಳುತ್ತೇವೆ. ಅದರಂತೆ ಹೆಣ್ಣು ಆದವಳು ಮನೆಯಲ್ಲಿ ಅರಿತು ನಡೆದರೆ ಮನೆಗೆ ಆಗೋಳು ನಾರಿ, ಮರೆತು ನಡೆದರೆ ಊರಿಗೆ ಆಗೋಳು ಕೈಯಾಳೆ. ಇದನ್ನು ಅರ್ಥ ಮಾಡಿಕೊಂಡು ನಡೆಯಬೇಕಮ್ಮ ಅಷ್ಟೇ.
ಇದೇನು ಸೊಸೆ ಭಾವ ಇಬ್ಬರು ಸೇರಿ ಏನೋ ಗಂಭೀರವಾಗಿ ವಿಚಾರ ಮಾಡ್ತಿರುವ ಹಾಗಿದೆಯಲ್ಲ.
ಏನೂ ಇಲ್ಲ ಗಂಗಾ, ಶೀಲಾ ನನ್ನ ಮನೆಗೆ ಚಿಕ್ಕವಳು, ಮೇಲಾಗಿ ಹೊಸಬಳು. ನನ್ನ ಮನೆಯ ರೀತಿ ನೀತಿಗಳನ್ನು ತಿಳಿಸಿ ಹೇಳ್ತಿದ್ದೆ ಅಷ್ಟೇ.
ಏನ್ರಿ ನೀವು ನನ್ನ ತಂಗಿನ ಅಷ್ಟೊಂದು ದಡ್ಡಳಂತ ತಿಳಿದುಕೊಂಡಿದ್ದೀರಾ? ವಿದ್ಯಾವಂತೆ, ಬುದ್ಧಿವಂತೆ, ಅಷ್ಟೇ ಯಾಕೆ ನನ್ನ ಮೈದನಿಗೆ ತಕ್ಕ ರೂಪವತಿ ಅವಳು ಅಲ್ವೇನಮ್ಮ?
ಗಂಗಾ, ನೀನು ವರ್ಣಿಸುವ ರೀತಿ ನಿನ್ನ ತಂಗಿಗೆ ಇಷ್ಟವಾಗಲಿಲ್ಲವಂತೆ ಕಾಣುತ್ತೆ, ಅದಕ್ಕೆ ಕೋಪ ಮಾಡಿಕೊಂಡು ಹೋಗೇ ಬಿಟ್ಲು. ಹಾ ಗಂಗಾ, ದೇವಸ್ಥಾನಕ್ಕೆ ಹೋಗಿದೆಯಂತೆ, ಏನು ಬೇಡಿಕೊಂಡು ಬಂದೆ?
ರೀ, ಒಂದು ಹೆಣ್ಣು ಬಯಸುವುದು ಒಂದೇ, ಈ ನನ್ನ ಮನೆತನವನ್ನ ಹೀಗೆ ನಗ್ನಗ್ತಾ ಸಂತೋಷದಿಂದ ಸಾಗಿಸಿ ನನಗೊಂದು ಮಗುವನ್ನ ಕರುಣಿಸುವಂತ ದೇವರಲ್ಲಿ ಬೇಡ್ಕೊಂಡು ಬಂದೆ.
ಗಂಗಾ, ಹತ್ತು ದೇವರಿಗೆ ಹರಕೆ ಹೊತ್ತ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳಾಗಲು ಹೇಗೆ ಸಾಧ್ಯ ಗಂಗಾ? ಮಕ್ಕಳನ್ನ ದಯ ಪಾಲಿಸುವ ದೇವರೇ ಇಲ್ಲಿ ನಿಂತಿರುವಾಗ ಆ ದೇವರು ಕೊಡಲು ಹೇಗೆ ಸಾಧ್ಯ ಗಂಗಾ?
ಅಂದ್ರೆ ಈ ದಯಪಾಲಿಸುವ ದೇವರಿಗೆ ಇನ್ನೇನು ಕೇಳಬೇಕು?
ಈ ನಿನ್ನ ಮುದ್ದಾದ ಧ್ವನಿಯಿಂದ ಒಂದು ಸಿಹಿಯಾದ ಸಂಗೀತ ಕೇಳಬಲ್ಲವೇ ಗಂಗಾ?
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ. ಯಮುನಾ ತೀರ ರಾಧೇಶ ನೀನೇ ರಾಧಿಕಾ. ನನ್ನ ಪ್ರೀತಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆ ಗೈವ ಕುಂಕುಮ, ಬೇಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ, ನಿನ್ನೊಲುಮೆ ಪ್ರೇಮಗಾನ.
ಮೂರು ಗಂಟನು ಸದಾ ನಂಟನು ಪಾವನಾಯಿ ಬಂಧನ ಎದೆ ತುಂಬ ನಿನ್ನ ಧ್ಯಾನ.
ಬಿಡಿಸಿ ಗೆಳತಿ, ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ, ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಬಣ್ಣದ ಹೂವ ಹಾಸುವೆ ಚೆಲುವನೇ ಬರುವ ದಾರಿಗೆ, ಮುತ್ತಿನ ಮಾಲೆ ಕಟ್ಟುವೆ ಅನುರಾಗ ಎಂಬ ತೇರಿಗೆ.
ಕಾಮನ ಬಿಲ್ಲ ಉಳಿಸುವೆ ಅಂದದ ಭವ್ಯ ಶಿಲ್ಪಕ್ಕೆ, ಸಂಜೆಯ ರಂಗಿನ ಕುಳಿ ನಾ ತರುವೆ ನಿನ್ನ ಪಾದಕ್ಕೆ.
ಪ್ರೇಮಾರಾಧನೆ.
ಲಾ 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 ಲಾ.